ಲಿಂಗ ಜಂಗುಮರ ನೆನೆದೇನು ಈ ಭುವಿಗೆ ಗಂಗೆ ತಂದೋರ ನೆನೆದೇನು ನಮ್ಮ ಗುರುಗಳ ಕಂಡು ನಾನು ಧನ್ಯಾನಾದೆ ನಮ್ಮ ಗುರುಗಳ ಕಂಡು ನಾನು ಧನ್ಯಾನಾದೆ ಪಾದಕ್ಕೆ ಪದುಮಾದ ಹೂವಾದೆ ಪಾದಕ್ಕೆ ಪದುಮಾದ ಹೂವಾದೆ ಶ್ರೀ ಗುರುವ ಮೀವಾ ಚಲಿಗೆ ಮಣೆಯಾದೆ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದ ಸಂಹಿತಿಯಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಈ ಶರಣರಿಗೂ ಶಿರಬಾಗಿ ವಂದನೆ ಈ ಊರಿನ ಹೆಸರು ಭರಮಸಾಗರ ಅಲ್ವಾ ನಾನು ಪಕ್ಕದಲ್ಲಿ ಕೂತವ್ರು ಹೇಳ್ತಾ ಇದ್ದೆ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಈ ಊರಿನ ಹೆಸರು ಭರಮಸಾಗರ ಅಲ್ವಾ ಅಂದ್ರು ನಾನು ಅದಕ್ಕೆ ಹೇಳಿದೆ ಒಂದು ವಾರದ ಹಿಂದೆ ಇದು ಭರಮಸಾಗರ ಆಗಿತ್ತು ನಾಳೆಯಿಂದ ಮತ್ತೆ ಇದು ಭರಮಸಾಗರವೇ ಈ ತರಳಬಾಳು ಹುಣ್ಣಿಮೆ ನಡೆದ ಕಾಲದಲ್ಲಿ ಮಾತ್ರ ಇದು ಭರ್ಮಸಾಗರ ಅಲ್ಲ ಶರಣಸಾಗರ ಶ್ರೀಮತಿ ವಿ ಬಿ ಆರತಿ ಅವರು ನನ್ನ ಪಕ್ಕದಲ್ಲಿ ಕುಳಿತಿದ್ದಾರೆ ಆಮೇಲೆ ಅವರು ಉಪನ್ಯಾಸ ಮಾಡ್ತಾರೆ ಅವ್ರಿಗೊಂದು ಆತಂಕ ಇತ್ತು ಇನ್ನೂ ಉಪವಾಸ ಉಪನ್ಯಾಸ ತಡ ಆಗ್ತಾ ಇದೆ ನಾನು ಮಾತಾಡೋ ತನಕ ಜನ ಇರ್ತಾರ ಅಂದ್ರು ನಾನು ಅದಕ್ಕೆ ಅವ್ರಿಗೆ ಹೇಳಿದೆ ನಮ್ಮ ಸೇನಾದಳ ಇದೆಯಲ್ಲ ವಾಯುದಳ ನೌಕಾದಳ ಭೂದಳ ಆ ಸೇನಾದಳದ ಚೀಫ್ ಕಮಾಂಡೆಂಟ್ ನಮ್ಮ ರಾಷ್ಟ್ರಪತಿಗಳು ಅಲ್ವಾ ನಮ್ಮ ಮೂರು ಸೇನಾ ದಳಗಳ ಚೀಫ್ ಕಮಾಂಡೆಂಟ್ ರಾಷ್ಟ್ರಪತಿಗಳು ಅವರು ಏನ್ ಮಾಡಿ ಅಂದ್ರೆ ಅದನ್ನು ಮಾಡ್ತಾರೆ ಹಾಗೇನೇ ಈ ಶರಣ ದಳದ ಚೀಫ್ ಕಮಾಂಡೆಂಟ್ ಶಿವಮೂರ್ತಿ ಮಹಾಸ್ವಾಮಿಗಳು ಅಂತ ಹೇಳಿ ಬಂಧುಗಳೇ ಈ ಏಳು ದಿನಗಳ ಕಾಲ ನಿರಂತರವಾಗಿ ಹಲವಾರು ಉಪನ್ಯಾಸಗಳನ್ನು ಕೇಳಿದ್ದೀರಿ ಮತ್ತು ಪೂಜ್ಯ ಜಗದ್ಗುರುಗಳ ಆಶೀರ್ವಚನವನ್ನು ಕೂಡ ಆಲಿಸಿದ್ದೀರಿ ನಾನು ದಾವಣಗೆರೆಯಿಂದ ಇಲ್ಲಿಗೆ ಸಂಜೆ ಬಂದೆ ಬರುವಾಗ ನನ್ನ ಸ್ನೇಹಿತರೊಂದಿಗೆ ಕಾರಲ್ಲಿ ಬರ್ತಾ ಇದ್ದೆ ಅವೊಂದು ಬಹಳ ಸುಂದರವಾದ ಮಾತನ್ನು ನೆನಪಿಸಿದರು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಮಾತು ನಾವೆಲ್ಲರೂ ಗಂಭೀರವಾಗಿ ಮನನ ಮಾಡಬೇಕಾದ ಮಾತು ಸಿದ್ದೇಶ್ವರ ಸ್ವಾಮಿಗಳು ಒಂದು ಸಭೆಯಲ್ಲಿ ಹೇಳ್ತಾರೆ ಏನು ಮಾತಾಡಬೇಕಾಗಿಲ್ರಿ ಮಾತಾಡುವುದೆಲ್ಲ ಮುಗ್ದದೆ ನಮ್ಮ ಸಂತರು ಮಹಾಂತರು ಜ್ಞಾನಿಗಳು ವಿಜ್ಞಾನಿಗಳು ಋಷಿಗಳು ಗುರುಗಳು ಇವರೆಲ್ಲರೂ ಹೇಳೋದೆಲ್ಲ ಹೇಳಿ ಆಗದೆ ನಡ್ಕೊಳ್ಳೋದಷ್ಟ ಉಳ್ದದ ಈ ಜಗತ್ತಲ್ಲಿ ಯಾರ್ಯಾರು ಜ್ಞಾನಿಗಳು ಸಂತರು ಮಹಾಂತರು ಗುರುಗಳು ಜಗದ್ಗುರುಗಳೆಲ್ಲ ಇದ್ದಾರೋ ಅವರೆಲ್ಲರ ಮಾತುಗಳನ್ನ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನೇರವಾಗಿಯೋ ಇದ್ದೋ ಇಲ್ಲದೆಯೋ ನಾವು ಕೇಳಿದ್ದೀವಲ್ವಾ ಕೇಳಿದ್ದೇವೆ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಎಂಥ ಎಂತ ಅದ್ಭುತವಾದ ಮಾತು ಹೇಳೋದೆಲ್ಲ ಆಗಿದೆ ಹೇಳೋರೆಲ್ಲ ಹೇಳಿ ಆಗಿದೆ ನಡ್ಕೊಳ್ಳುವುದಷ್ಟೇ ಉಳಿದದೆ ನಾವು ನಡ್ಕೊಳ್ಳೋದಷ್ಟೇ ಉಳಿದಿರೋದು ಆದ್ರೆ ಹಾಗಾದ್ರೆ ಹೇಳೋದು ಬಿಟ್ಟು ಬಿಡಬೇಕಂದ್ರೆ ನಿಮಗೊಂದು ಸಾಮತಿ ಹೇಳ್ತೀನಿ ನನ್ನ ಗುರುಗಳು ಡಾಕ್ಟರ್ ಪ್ರಭುಶಂಕರ್ ಅವರು ಬೆರಗು ಅನ್ನುವಂತ ಒಂದು ಅದ್ಭುತವಾದ ಪುಸ್ತಕ ಬರೆದಿದ್ದಾರೆ ಪುಟ್ಟ ಪುಸ್ತಕ ಅದು ವಿಶ್ವವಿಭೂತಿ ಬಸವಣ್ಣನನ್ನ ಅವರ ಸಮಕಾಲೀನರಾಗಿದ್ದಂಥ ಬೇರೆ ಬೇರೆಯ ಶರಣರು ಹೇಗೆ ನೋಡಿದ್ರು ಅನ್ನುವಂಥ ನೋಟ ಇದೆ ಅದರಲ್ಲಿ ಅವರ ತಂದೆ ತಾಯಿಗಳು ಹೇಗೆ ನೋಡಿದ್ರು ಅವರ ಅಭಿಪ್ರಾಯ ಏನು ಬಿಜರನ ಅಭಿಪ್ರಾಯ ಏನು ಸಕಲೇಶ್ವರ ಮಾಸರಸನ ಅಭಿಪ್ರಾಯ ಏನು ಹರಳಯ್ಯನ ಅಭಿಪ್ರಾಯ ಏನು ಚನ್ನಬಸವಣ್ಣನ ಅಭಿಪ್ರಾಯನು ಸಿದ್ದರಾಮನ ಅಭಿಪ್ರಾಯನು ಅಕ್ಕಮಾದೇವಿ ಅಭಿಪ್ರಾಯನು ಅಲ್ಲಮ್ಮ ಪ್ರಭುವಿನ ಅಭಿಪ್ರಾಯ ಏನು ಹೀಗೆಲ್ಲ ಬರೆದಿದ್ದಾರೆ ಕಡೆಯಲ್ಲಿ ಅಲ್ಲಮ ಪ್ರಭು ಬಸವಣ್ಣನವರ ಬಗ್ಗೆ ಏನು ಹೇಳ್ತಾರೆ ಅಂತ ಒಂದು ಅದ್ಭುತವಾದ ಚಿತ್ರ ಕೊಡ್ತಾರೆ ಅಲ್ಲಮ ಪ್ರಭು ಹೇಳ್ತಾರೆ ಬಸವಣ್ಣ ನನಗೆ ಹೆಂಗ್ ಅನ್ನಿಸ್ತದೆ ಅಂದ್ರೆ ನಾನು ಕನಸಿನಲ್ಲಿ ಒಂದು ಚಿತ್ರ ಕಂಡೆ ಆ ಕನಸಿನಲ್ಲಿ ಏನಾಗ್ತಿತ್ತಂದ್ರೆ ಒಂದು ತುಂಟ ಆನೆ ಒಂದು ಉಡಾಳ ಆನೆ ಅದು ಕೆರೆಯಲ್ಲಿ ಮಿಂದು ಬಂದು ಮೈ ಮೇಲೆ ಹಾಕೊಳ್ಳುತ್ತೆ ಆ ಕೆಸರಲ್ಲೆಲ್ಲ ಹೊರಡಾಡ್ತಾ ಇರುತ್ತೆ ಆಗ ಯಾರೋ ಒಬ್ಬ ತೇಜಸ್ವಿಯಾದ ಮನುಷ್ಯ ಬಂದು ಆ ಆನೆಯನ್ನ ಮುದ್ದಿಸಿ ಮಣಿಸಿ ಅದು ತಾನು ಹೇಳೋ ಹಂಗೆ ಹೇಳೋ ಹಾಗೆ ಕೇಳೋ ಹಾಗೆ ಮಾಡಿಕೊಂಡು ನಿಧಾನವಾಗಿ ಅದನ್ನ ಒಳೆ ಒಳಗೆ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡೋಗಿ ಅದರ ಮೈಯೆಲ್ಲ ತೊಳಿತಾನೆ ಮೈಯೆಲ್ಲ ತೊಳಿತಾನೆ ಮತ್ತೆ ಅದನ್ನ ದರದ ಮೇಲೆ ಕರ್ಕೊಂಡು ಬರ್ತಾನೆ ಕರ್ಕೊಂಡು ಬಂದ ಆ ತೇಜಸ್ವಿ ಪುರುಷ ಹೊರಟೋದ ಸ್ವಲ್ಪ ಹೊತ್ತಿಗೆ ಈ ಆನೆ ಮತ್ತೆ ಆ ಕೆಸರಲ್ಲಿ ಬಿದ್ದು ಒದ್ದಾಡುತ್ತೆ ಮೈ ಮೇಲೆಲ್ಲ ಕೆಸರು ಹಾಕೊಳ್ಳುತ್ತೆ ಆಗ ಇನ್ನೊಬ್ಬ ವಿಭೂತಿ ಪುರುಷ ಬರ್ತಾನೆ ಅದೇ ಆನೆಯ ಸೊಂಡಲ್ಲಿ ಹಿಡಿದು ಕರ್ಕೊಂಡು ಹೋಗ್ತಾನೆ ಮತ್ತೆ ತೊಳಿತಾನೆ ಮತ್ತೆ ದರದ ಮೇಲೆ ಬರುತ್ತೆ ಮತ್ತೆ ಕೆಸರು ಹುಯ್ಕೊಳ್ಳುತ್ತೆ ಮತ್ತೆ ಆ ವಿಭೂತಿ ಪುರುಷ ಬರ್ತಾನೆ ಮತ್ತೆ ಒಳಗೆ ತಗೊಂಡೋಗಿ ತೊಳಿತಾನೆ ಇದನ್ನೆಲ್ಲ ನೋಡಿದಾಗ ನನಗೆ ಬೇರೆ ಏನೋ ಬೋಧವಾಗ್ತಾ ಇದೆ ಅಲ್ವ ಪ್ರಕೃತಿಗಳ ಮಾತು ಬೇರೆ ಏನೋ ಬೋಧವಾಗ್ತಾ ಇದೆ ಆ ಆನೆ ಅನ್ನೋದು ಆನೆ ಅಲ್ಲ ಆ ಆನೆ ಈ ಸಮಾಜ ನೀವೆಷ್ಟು ಸಲ ತೊಳೆದ್ರು ಮತ್ತೆ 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 ಕೆಸರ ಹಾಕೊಳ್ಳುತ್ತೆ ಇದೊಂದು ತುಂಟ ಸಮಾಜ ಆವಾಗ ಕೆಸರ ಹಾಕೊಳ್ಳುತ್ತೆ ಆದ್ರೆ ಯಾರೋ ಒಬ್ಬ ಬಸವಣ್ಣನಂತ ವಿಭೂತಿ ಪುರುಷ ಆ ಆನೆಯನ್ನ ಮನ್ನಿಸಿ ಮುದ್ದಿಸಿ ಕರ್ಕೊಂಡು ಹೋಗ್ತಾನೆ ಮೈಯೆಲ್ಲ ತೊಳಿತಾನೆ ಅದನ್ನು ಶುದ್ಧ ಮಾಡ್ತಾನೆ ಮತ್ತೆ ದಡ ಕರ್ಕೊಂಡು ಬಂದ್ರೆ ಮತ್ತೆ ಕೆಸರು ಹಾಕೊಳ್ಳುತ್ತೆ ಬಂಧುಗಳೇ ಇದನ್ನೇ ನಾನು ಈ ತರಳಬಾಳು ಹುಣ್ಣಿಮೆಗೂ ಹೇಳಬೇಕು ಎಷ್ಟೋ ವರ್ಷಗಳಿಂದ ತರಳಬಾಳು ಹುಣ್ಣಿಮೆ ನಡೆದಿದೆ ನನ್ನ ಪುಣ್ಯ ನಾನು ಮೊದಲ ಬಾರಿ ತರಳಬಾಳು ಹುಣ್ಣಿಮೆಯ ವೇದಿಕೆ ಹತ್ತಿದಾಗ ನನ್ನ ವಯಸ್ಸು ಮೂವತ್ತ್ ವರ್ಷ ಈಗ ನನ್ನ ವಯಸ್ಸು ಅರವತ್ತಾರು ವರ್ಷ ಪೂಜ್ಯ ಮಹಾಸ್ವಾಮಿಗಳವರು ಕೆಲವು ವರ್ಷಗಳ ಹಿಂದಿನ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು ಬಹಳ ಜನ ನಮ್ಮ ಶಿಷ್ಯರು ನಾನು ತಳಬಾಳು ಹುಣ್ಣಿಮೆಗೆ ಹತ್ತು ಸಲ ಹೋಗಿದ್ದೀನಿ ಹದಿನೈದು ಸಲ ಹೋಗಿದ್ದೀನಿ ಇಪ್ಪತ್ತು ಸಲ ಹೋಗಿದ್ದೀನಿ ಇಪ್ಪತ್ತೈದು ಸಲ ಹೋಗಿದ್ದೀನಿ ಅಂತ ಅಭಿಮಾನದಿಂದ ಹೇಳ್ಕೋತಾರೆ ಅಂತ ನಾನಾಗ ಅವಾಗ ನಾನು ಮನಸ್ಸಲ್ಲಿ ಆಸೆ ಕೊಡ್ತಾ ಇದ್ದೆ ನಾನೂ ಒಂದು ಕಾಲಕ್ಕೆ ನಾನು ತರಳಬಾಳು ಹುಣ್ಣಿಮೆಯಲ್ಲಿ ಎಷ್ಟೋ ಸಲ ಹೋಗಿದ್ದೀನಿ ಅಂತ ಹೇಳ್ಕೊಳ್ಳೋದೊಂದು ಕಾಲ ಅಂತ ಬಂಧುಗಳೇ ಅಂಥದ್ದೊಂದು ಧನ್ಯತೆಯಿಂದ ಅಂಥದ್ದೊಂದು ಪ್ರೀತಿಯಿಂದ ಹೇಳ್ತಿದ್ದೇನೆ ನಾನು ತರಳಬಾಳು ಹುಣ್ಣಿಮೆಗೆ ಇಪ್ಪತ್ತೆಂಟು ಸಲ ಬಂದಿದ್ದೇನೆ ಜಗದ್ಗುರು ಮಹಾಸನ್ನಿಧಿಯವರ ವಾತ್ಸಲ್ಯ ತುಂಬ ಉದಾರವಾದದ್ದು ಪ್ರತಿ ಬಾರಿ ಬಂದಾಗಲೂ ಒಂದು ಹೊಸ ಅನುಭವ ಇಂಗ್ಲೀಷಲ್ಲಿ ಒಂದು ಮಾತಿದೆ ಐ ಕೇಮ್ ಹಿಯರ್ ಟು ಟೀಚ್ ಬಟ್ ಐ ಆಮ್ ಟಾಟ್ ಅಂತ ಐ ಕೇಮ್ ಹಿಯರ್ ಟು ಟೀಚ್ ಬಟ್ ಐ ಆಮ್ ಟಾಟ್ ಇಲ್ಲಿ ಏನನ್ನೋ ಹೇಳುವುದಕ್ಕೆ ಬರ್ತೀನಿ ಏನನ್ನೋ ಹೇಳಿ ಜನಗಳಿಗೆ ಏನೋ ಅಭಿಪ್ರಾಯ ಬರುವ ಹಾಗೆ ಮಾಡಬೇಕು ಅಂತ ಆದರೆ ನಾನು ಹೇಳಿದ್ದಕ್ಕಿಂತ ಬಹಳ ಹೆಚ್ಚಿನದನ್ನು ನಾನು ಹೊತ್ಕೊಂಡು ಹೋಗ್ತೀನಿ ಅಂತಂದು ಅದ್ಭುತವಾದ ವೇದಿಕೆ ತಗೊಳ್ಬಾಳು ಹೊಣ್ಣೆಬೇಕು ಈ ಸಂದರ್ಭಕ್ಕೆ ಬಹಳ ಮಾತಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಒಂದು ವಿಷಯವನ್ನು ಮಾತ್ರ ಈಗ ಹೇಳಬೇಕು ನಾನು ನಮ್ಮಲ್ಲಿ ಆರೋಗ್ಯ ಅಂತ ಒಂದು ಪರಿಕಲ್ಪನೆ ಇದೆ ಇಂಗ್ಲಿಷ್ನಲ್ಲಿ ನಲ್ಲಿ ಅದನ್ನು ಹೆಲ್ತ್ ಅಂತ ಕರೀತಾರೆ ನಾವೆಲ್ಲ ಏನು ಏನನ್ಕೊಂಡಿದ್ದೀವಿ ಅಂದ್ರೆ ಆರೋಗ್ಯ ಅಂದ್ರೆ ನಮಗೆ ಜ್ವರ ತಲೆನೋವು ಹೊಟ್ಟೆ ನೋವು ಮೈಕೈ ನೋವು ಆಯಾಸ ಸುಸ್ತು ಏನೂ ಇಲ್ಲ ಇದ್ರೆ ನಾವು ಆರೋಗ್ಯವಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ಬಂಧುಗಳೇ ಈಗ ಆಧುನಿಕ ಪರಿಕಲ್ಪನೆಯಲ್ಲಿ ಆರೋಗ್ಯ ಅಂದ್ರೆ ನಿಮ್ಮ ದೇಹ ಆರೋಗ್ಯ ಮಾತ್ರ ಅಲ್ಲ ನಮ್ಮ ದೇಹ ಆರೋಗ್ಯವಾಗಿದ್ರೆ ನಾವು ಆರೋಗ್ಯವಾಗಿದ್ದೀವಿ ಅಂತ ಅರ್ಥ ಅಲ್ಲ ನಿಮ್ಗೆ ಏನು ತೊಂದರೆ ಇಲ್ಲ ನಿಮ್ ಬಿ ಪಿ ನಾರ್ಮಲ್ ಆಗಿದೆ ನಿಮ್ ಶುಗರ್ ಲೆವೆಲ್ ಸರಿಯಾಗಿದೆ ನಿಮ್ಮ ಹಾರ್ಟ್ ಬೀಟ್ ಸರಿಯಾಗಿದೆ ಎಲ್ಲವೂ ಸರಿಯಾಗಿದೆ ಆದ್ರೆ ಮನುಷ್ಯ ಬಹಳ ತಿಕ್ಕಲು ಏನ್ ಮಾಡೋದು ಅವನ ಎಲ್ಲ ಆರೋಗ್ಯ ಸರಿಯಾಗಿದೆಪ್ಪ ಆದ್ರೆ ಮನುಷ್ಯ ಈಗಿದ್ದಂಗೆ ಸ್ವಲ್ಪ ಹೊತ್ತಿರೋದಿಲ್ಲ ಶೀಘ್ರ ಕೋಪ ಇದಕ್ಕಿದ್ದಂಗೆ ಕೋಪ ಬರುತ್ತೆ ಏನ್ ಮಾಡ್ತಾನೆ ಗೊತ್ತಿಲ್ಲ ಹಂಗಾದ್ರೆ ಅವನು ಆರೋಗ್ಯವಾಗಿದ್ದಾನೆ ಅಂತ ಹೇಳಲ್ಲ ಆದ್ರಿಂದ ಆರೋಗ್ಯ ಅಂದ್ರೆ ದೇಹ ಆರೋಗ್ಯ ಮಾತ್ರ ಅಲ್ಲ ಈಗ ವಿಶ್ವ ಆರೋಗ್ಯ ಸಂಸ್ಥೆ ಇನ್ನೂ ಕೆಲವು ವಿಷಯಗಳನ್ನ ಹೇಳ್ತಾ ಇದೆ ಆರೋಗ್ಯ ಅಂದ್ರೆ ದೇಹದ ಆರೋಗ್ಯ ಅಲ್ಲ ಅವರೇ ಹೇಳೋದು ಆಬ್ಸೆನ್ಸ್ ಆಫ್ ಇಲ್ನೆಸ್ ಇಸ್ ನಾಟ್ ಹೆಲ್ತ್ ಅಂತ ರೋಗವಿಲ್ಲದ ಸ್ಥಿತಿಯನ್ನ ಆರೋಗ್ಯ ಅಂತ ಕರೆಯೋದಿಲ್ಲ ಆರೋಗ್ಯ ಅಂದ್ರೆ ಅದಕ್ಕಿಂತ ಹೆಚ್ಚಿಂದು ಏನಂದ್ರೆ ಒಂದು ದೈಹಿಕ ಆರೋಗ್ಯ ಅದು ಚೆನ್ನಾಗಿರ್ಬೇಕು ದೈಹಿಕ ಆರೋಗ್ಯ ನಾವೇ ಚೆಂದ ಮಾಡ್ಕೋತೀವಿ ಇಲ್ಲ ನಾವೇ ಹಾಳು ಮಾಡ್ಕೋತೀವಿ ಅದನ್ನ ನಾವು ಚಂದ ಇಟ್ಕೋಬೇಕು ಎರಡನೇದು ಮಾನಸಿಕ ಆರೋಗ್ಯ ಹಾಗಂದ್ರೆ ನಿಮಗೂ ಅರ್ಥ ಆಗುತ್ತೆ ನಮ್ಮ ಮನಸ್ಸು ಕೂಡ ಆರೋಗ್ಯವಾಗಿರ್ಬೇಕು ಅದನ್ನು ವಿಸ್ತರಿಸೋದಿಲ್ಲ ನಾನು ಅದರ ಮೂರನೆಯದು ಅದನ್ನ ಅದನ್ನ ನಲ್ಲಿ ಎಮೋಷನಲ್ ಹೆಲ್ತ್ ಅಂತ ಕರೀತಾರೆ ಅಥವಾ ಭಾವನಾತ್ಮಕ ಆರೋಗ್ಯ ಅಂತ ಕರೀತಾರೆ ಬಂಧುಗಳೇ ನಾವೆಲ್ಲ ಮನುಷ್ಯರು ನಮಗೆ ಮೆದುಳು ಇರುವ ಹಾಗೆ ಹೃದಯವೂ ಇದೆ ಬುದ್ಧಿ ಇರುವ ಹಾಗೆ ಭಾವವೂ ಇದೆ ಈ ಜಗತ್ತು ಬುದ್ಧಿಯ ಜಗತ್ತು ಇಲ್ಲಿ ಎಲ್ಲವೂ ಬುದ್ಧಿಯಲ್ಲಿ ನಡೆಯುತ್ತೆ ಈಗ ಯಾವ್ದಾದ್ರು ಯೂನಿವರ್ಸಿಟಿಗೆ ಹೋದ್ರೆ ಯಾವ್ದಾದ್ರು ಸೈಂಟಿಫಿಕ್ ಇನ್ಸ್ಟಿಟ್ಯೂಟ್ ಹೋದ್ರೆ ನಿನ್ನ ಬುದ್ಧಿ ಎಷ್ಟು ಅಂತ ಕೇಳ್ತಾರೆ ನಿನ್ನ ಬುದ್ಧಿಯ ಪ್ರಮಾಣ ಎಷ್ಟು ಅಂತ ಕೇಳ್ತಾರೆ ನಿನ್ನ ಭಾವ ಸಂಪನ್ನತೆ ಎಷ್ಟು ಅಂತ ಕೇಳೋದಿಲ್ಲ ಈ ಕಾಲ ಬುದ್ಧಿ ಅದು ಇಲ್ಲೇ ಇಲ್ಲೇ ಮನಸ್ಸಿಗೆ ಬರ್ತಾ ಇದೆ ಹೇಳ್ಬಿಡ್ತೀನಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಸಿ ವಿ ರಾಮನ್ ಅವರು ಆಗಿದ್ದಾಗ ಅದರ ನಿರ್ದೇಶಕರಾಗಿದ್ದಾಗ ಒಬ್ಬ ಹುಡುಗ ಇಂಟರ್ವ್ಯೂಗೆ ಹೋಗ್ತಾನೆ ಇಂಟರ್ವ್ಯೂಗೆ ಹೋಗ್ತಾನೆ ಇಂಟರ್ವ್ಯೂ ಚೆನ್ನಾಗಿ ಮಾಡೋದಿಲ್ಲ ಅವರೇ ಹೇಳ್ತಾರೆ ಸಾರಿ ನೀನ್ ಸೆಲೆಕ್ಟ್ ಆಗಲಿಲ್ಲ ಪರವಾಗಿಲ್ಲ ಅಂತ ಹೋಟೋ ಬಿಡ್ತಾನೆ ಹುಡುಗ ಹೋದ್ಮೇಲೆ ಅವ್ರಿಗೆ ಆ ಕಾಲದಲ್ಲಿ ಪ್ರಯಾಣ ಭತ್ತಿ ಕೊಡ್ತಿದ್ರು ಟಿ ಎ ಡಿ ಎ ಕೊಡ್ತಾ ಇದ್ರು ಒಂದು ಕವರ್ನಲ್ಲಿ ಹಾಕಿ ಹಾಕೊಡ್ತಾರೆ ಎಷ್ಟೋ ಒಂದು ಒಂದು ಐವತ್ತು ರೂಪಾಯಿ ಬರಬೇಕಾಗಿರುತ್ತೆ ಅಂತ ಇಟ್ಕೊಳ್ಳಿ ತಪ್ಪು ಲೆಕ್ಕಾಚಾರ ಹಾಕಿ ಅವನ ನೂರು ರೂಪಾಯಿ ಕೊಟ್ಬಿಟ್ಟಿರ್ತಾರೆ ಹುಡುಗ ಹೊರಗೋಗ್ತಾನೆ ನೋಡ್ತಾನೆ ಅರೇ ನನಗೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟಿದ್ದಾನಲ್ಲ ಅಂತ ಹೇಳಿ ನಾಳೆ ಮತ್ತೆ ಬಂದು ನಿರ್ದೇಶಕನ ಭೇಟಿ ಮಾಡ್ತಾನೆ ಅಲ್ಲಪ್ಪ ನಿನ್ನೆ ಹೇಳಿದೀವಲ್ಲ ನೀನ್ ಸೆಲೆಕ್ಷನ್ ಮಾಡೋಕೆ ಆಗಿಲ್ಲ ಬೇಜಾರು ಮಾಡ್ಕೋಬೇಡ ಹೋಗುದು ಅವನು ಹೇಳ್ತಾನೆ ಸರ್ ಅದಕ್ಕಾಗಿ ಬರಲಿಲ್ಲ ನಾನು ಬಂದಿದ್ದು ನಿಮ್ಮವರು ನನಗೆ ಸ್ವಲ್ಪ ಜಾಸ್ತಿ ಹಣ ಕೊಟ್ಟಿದ್ದಾರೆ ಅದನ್ನು ಹಿಂದಿರುಗಿಸ್ಬಿಟ್ಟು ಹೋಗಕ್ಕೆ ಬಂದ ಸಿ ರಾಮನ್ ಹೇಳ್ತಾರೆ ನಿನ್ನನ್ನು ಆಯ್ಕೆ ಮಾಡಿದ್ದೀನಿ ಆಯ್ಕೆ ಮಾಡಿದ್ದೀನಿ ಸ್ವಾಮಿ ನಾನು ಇಂಟರ್ವ್ಯೂ ಚೆನ್ನಾಗಿ ಮಾಡಿಲ್ಲ ಅವ್ರು ಹೇಳೋದು ಒಂದು ಅದ್ಭುತವಾದ ಮಾತು ಬುದ್ಧಿವನ್ಸರಿಗೆ ದುಡ್ಡು ಕೊಟ್ಟರೆ ಸಿಗ್ತಾರೆ ಜಾಸ್ತಿ ಬುದ್ಧಿವಂತರು ಬೇಕು ಅಂದ್ರೆ ಜಾಸ್ತಿ ದುಡ್ಡು ಬುದ್ಧಿವಂತರಿಗೆ ಬುದ್ಧಿವನ್ಸರಿಗೆ ದುಡ್ಡು ಕೊಟ್ಟರೆ ಸಿಗ್ತಾರೆ ಪ್ರಾಮಾಣಿಕರೆಲ್ಲ ಯಾವ ಸಿಗ್ತಾರೆ ಪ್ರಾಮಾಣಿಕರೆಲ್ಲ ಸಿಗ್ತಾರೆ ಪ್ರಾಮಾಣಿಕರು ದುಡ್ಡಿಗೆ ಸಿಗ್ತಾರ ಭಾವನೆ ಇರೋರು ಶುದ್ಧ ಭಾವನೆ ಇರೋರು ಶುದ್ಧಾಂತಕರಣ ಇರೋರು ಶ್ರದ್ಧೆ ಇರೋರು ಅವರು ದುಡ್ಡಿಗೆ ಸಿಗ್ತಾರ ಬುದ್ಧಿವಂತರು ಬೇಕಾದ್ರೆ ದುಡ್ಡಲ್ಲಿ ಕೊಂಡ್ಕೋಬಹುದು ಭಾವನಾತ್ಮಕ ಶುದ್ಧಿ ಇರೋ ದುಡ್ಡಲ್ಲಿ ಕೊಂಡ್ಕೊಳ್ಳಕ್ಕಾಗುದಿಲ್ಲ ಆದ್ರೆ ನಿನ್ನ ಆಯ್ಕೆ ಮಾಡಿದ್ದೀನಿ ಅಂತಾರೆ ಹಾಗೆ ಆಯ್ಕೆ ಆದವರು ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಆಮೇಲೆ ಅವರು ನೋಬೆಲ್ ಪ್ರಶಸ್ತಿ ಪಡ್ಕೋತಾರೆ ಅದಿರಲಿ ಕತೆ ನಮಗೆ ಈ ಈ ಭಾವನಾತ್ಮಕ ಆರೋಗ್ಯ ಇರಬೇಕು ಅಂತ ಹೇಳ್ತಾರೆ ಭಾವನಾತ್ಮಕ ಆರೋಗ್ಯ ಅಂದ್ರೆ ನಮ್ಮ ನಾವು ಎಲ್ಲೆಲ್ಲಿ ಬದುಕ್ತಿದ್ದೀವೋ ಏನನ್ನ ನೋಡ್ತಿದ್ದೀವೋ ಅದೆಲ್ಲದರ ಬಗ್ಗೆ ಒಂದು ಆರೋಗ್ಯಕರವಾದ ಸಂಬಂಧ ಇಟ್ಕೊಳ್ಳೋದು ನಮ್ಮ ನಮ್ಮಅಮ್ಮ ನಮ್ಮ ಮನೆ ನಮ್ಮೂರು ನಮ್ಮ ಮಠ ನಮ್ ಗುರುಗಳು ನಮ್ಮ ಮಣ್ಣು ನಮ್ಮ ನೆಲ ನಮ್ಮ ಭರಮಸಾಗರ ನಮ್ಮ ಚಿತ್ರದುರ್ಗ ನಮ್ಮ ಕರ್ನಾಟಕ ನಮ್ಮ ಭಾರತ ದೇಶ ಇವೆಲ್ಲದರ ಬಗ್ಗೆ ಒಂದು ಭಾವನೆ ಇಲ್ಲದೆ ಇದ್ರ ಮನುಷ್ಯನಿಗೆ ಅವನಿಗೆ ಭಾವನಾತ್ಮಕ ಆರೋಗ್ಯ ಇಲ್ಲ ಅಂತ ನಾವೀಗ ಯಾವ ಕಾಲದಲ್ಲಿ ಇದ್ದೀವಿ ಅಂದರೆ ಏನಾದರೂ ಮಾಡಿದ್ರೆ ಏನು ಸಿಗ್ತದೆ ಅಂತ ಯೋಚನೆ ಮಾಡ್ತೀವಿ ನನಗೆ ಹಣ ಸಿಗ್ತದ ಅಂತ ಆದರೆ ಏನೇನೂ ಇಲ್ಲದೇ ಇವು ನಮ್ಮ ಮಣ್ಣಿನ ಬಗ್ಗೆ ನಮ್ಮ ನೆಲದ ಬಗ್ಗೆ ನಮ್ಮ ಮರ ಗಿಡ ಜರಿ ತ್ವರೆ ಗಿರಿ ಪ್ರಾಣಿ ಪಕ್ಷಿ ಇದೆಲ್ಲದರ ಬಗ್ಗೆ ಒಂದು ಪ್ರೀತಿ ಇಟ್ಕೊಂಡಿರ್ತೀವಲ್ಲ ಇದನ್ನು ಭಾವನಾತ್ಮಕ ಆರೋಗ್ಯ ಅಂತ ಕರಿತಾರೆ ಎಮೋಷನಲ್ ಹೆಲ್ತ್ ಅಂತ ಕರಿತಾರೆ ಇನ್ನೊಂದು ಆರೋಗ್ಯ ಇದೆ ಇದರ ಕುರಿತು ತಾವೆಲ್ಲರೂ ಸ್ವಲ್ಪ ಗಾಢವಾಗಿ ಯೋಚನೆ ಮಾಡಬೇಕು ಅದು ಸೊಸೈಟಲ್ ಹೆಲ್ತ್ ಅಂತಾರೆ ಅಥವಾ ಸಾಮಾಜಿಕ ಆರೋಗ್ಯ ಅಂತ ಕರೀತಾರೆ ಸಾಮಾಜಿಕ ಆರೋಗ್ಯ ಅಂದ್ರೆ ಸಮಾಜದಲ್ಲಿ ಒಂದು ಆರೋಗ್ಯ ಇರಬೇಕು ಇಲ್ಲಿರೋರೆಲ್ಲ ನಮ್ಮ ಸಮಾಜದ ಬಂಧುಗಳು ನಮ್ಮ ಸಮಾಜದಲ್ಲಿ ನಮ್ಮ ಜಾತಿಯವರು ನಮ್ಮ ಮತದವರು ನಮ್ಮ ಧರ್ಮದವರು ಅಂತಲ್ಲ ನಾವೆಲ್ಲ ವಾಸ ಮಾಡ್ತಿದ್ದೀವೋ ಅಲ್ಲೇ ವಾಸ ಮಾಡ್ತಿರೋ ಬಂಧುಗಳಿದ್ರು ಅವ್ರ ಬಗ್ಗೆ ನಮಗೆ ಒಂದು ಬಗೆಯ ಪ್ರೀತಿ ಇಲ್ವಾದ್ರೆ ಅಟ್ಯಾಚ್ಮೆಂಟ್ ಇಲ್ವಾದ್ರೆ ಅಲ್ಲೊಂದು ಸಾಮಾಜಿಕ ಜೀವನ ಚೆನ್ನಾಗಿಲ್ಲ ಅಂತ ಅರ್ಥ ಅವ್ರ ಬಗ್ಗೆ ನಮ್ಮ ನಂಬಿಕೆ ಇಲ್ಲ ಅಂದ್ರೆ ನಮ್ಮ ಸಾಮಾಜಿಕ ಜೀವನ ಚೆನ್ನಾಗಿಲ್ಲ ಅಂತ ಅರ್ಥ ನಾನು ಸುಮ್ಮನೆ ಉದಾಹರಣೆ ಹೇಳ್ತೀನಿ ಕೇಳಿ ನೀವು ದಾರಿಯಲ್ಲಿ ಕಾರಲ್ಲಿ ಹೋಗ್ತಾ ಇರ್ತೀನಿ ನಾನು ಎಷ್ಟೋ ದೇಶಗಳಲ್ಲಿ ನೋಡಿದ್ದೀನಿ ದೊಡ್ಡ ರಸ್ತೆ ಕಾರ್ಗಳೆಲ್ಲ ಬಂದು ನಿಂತ್ಕೊ ಸಿಗ್ನಲ್ ಲೈಟ್ ಹತ್ರ ಒಬ್ಬನೇ ಮುಸುಕ ಒಬ್ಬನೇ ಮುಸುಕ ಒಂದು ವಾಕಿಂಗ್ ಸ್ಟಿಕ್ ಇಟ್ಕೊಂಡು ನಿಧಾನಕ್ಕೆ ರಸ್ತೆ ದಾಡ್ತಾ ಇರ್ತಾನೆ ಕಾರನಲ್ಲಿ ಯಾರು ಕೆರಳೋದಿಲ್ಲ ಕೂಗಾಡೋದಿಲ್ಲ ಮಾತಾಡೋದಿಲ್ಲ ಮುದುಕ ರಸ್ತೆ ದಾಟೋ ತನಕ ವ್ಯವಧಾನದಿಂದ ತಾಳ್ಮೆಯಿಂದ ಸಹನೆಯಿಂದ ನೋಡ್ತಾ ಇರ್ತಾರೆ ಆತ ರಸ್ತೆ ದಾಟಿ ಹೋದ್ಮೇಲೂ ಒಂದು ಹತ್ತು ಸೆಕೆಂಡ್ ಆದ್ಮೇಲೆ ಇವರು ಕಾಲ್ಗಳನ್ನು ಚಲಾಯಿಸ್ತಾರೆ ನಮ್ ದೇಶದಲ್ಲಿ ಯೋಚನೆ ಮಾಡಿ ಇವ್ ಸ್ವಲ್ಪ ಟ್ರಾಫಿಕ್ ಜಾಮ್ ಆದ್ರೆ ಯೋಚನೆ ಮಾಡಿ ಕೂಗಾರ ಶುರು ಮಾಡ್ತೀವಿ ಯಾರಾದ್ರೂ ಮುದುಕ ಮಧ್ಯದಲ್ಲಿ ಸಿಕ್ಕಿದ್ರೆ ಏ ಇಲ್ಲಿಗೆ ಬರಬೇಕಾ ಇಲ್ಲಿ ಸಾಯಬೇಕಾ ನೀನು ಮನೇಲಿ ಯಾರು ಹೇಳೋರು ಕೇಳೋರಿಲ್ವಾ ನೀನ್ ಯಾಕೆ ಬರೋಕ್ ಹೋದ ಬಯಕ್ಕೆ ಶುರು ಮಾಡ್ತೀವಲ್ವಾ ಅದೇ ನಾವು ಯೋಚನೆ ಮಾಡಬೇಕಾದದ್ದು ಅವನು ನಮ್ಮ ಸಮಾಜದ ಮುದುಕ ಅಲ್ವಾ ಅವನು ಹೊರಗಿನವನ ಬೇರೆ ಗ್ರಹದಿಂದ ಬಂದವನ ಬೇರೆ ದೇಶದಿಂದ ಬಂದವನ ನಮ್ಮ ಸಮಾಜದ ಮುದುಕ ಅಲ್ವಾ ಅವನು ಇದೇ ದೇಶದವನಲ್ವಾ ನಾವ್ ಯಾಕೆ ಅವನ ಮೇಲೆ ಸುಮ್ನೆ ಉರ್ಕೋತಾ ಇದ್ದೀವಿ ಆಮೇಲೆ ನಮ್ಮನೇಲಿ ಮುದುಕರಿಲ್ವಾ ಅಥವಾ ನಾವು ಮುದುಕರಾಗಲ್ವಾ ನಾವ್ ಯಾಕೆ ವ್ಯವಧಾನ ಕಳ್ಕೊತಿದೀವಿ ನಮ್ ಮಗು ಶಾಲೆಗೆ ಹೋಗಿದೆ ಶಾಲೆಗೆ ಹೋದ್ ಮಗು ಬರೋದೊಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಇಟ್ಕೊಳ್ಳಿ ನಮಗೆ ಭಯ ಶುರು ಆಗ್ಬಿಡುತ್ತೆ ಭಯ ಯಾಕೆ ಶುರು ಆಗುತ್ತೆ ಅಂದ್ರೆ ನಮ್ಮದೇ ಸಮಾಜದ ಮೇಲೆ ನಮ್ಗ್ ನಂಬಿಕೆ ಇಲ್ಲ ಏನ್ ಮಾಡ್ಬಿಡ್ತಾರೋ ಏನ್ ಕತೆನೋ ನಮ್ಮ ನಮ್ಮ ಊರಲ್ಲೆಲ್ಲ ಬಹಳ ಪುನರೂಪಕ್ರಿದ್ದಾರೆ ಚೆನ್ನಾಗಿಲ್ಲ ಒಳ್ಳೆ ಜನ ಅಲ್ಲ ಏನಾಗ್ಬಿಡುತ್ತೋ ಏನೋ ಅಂತ ಒದ್ದಾಡ್ತೀವಲ್ವಾ ಅಂದ್ರೆ ನಮ್ಮ ಸಮಾಜದ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಏನೇ ಇರಲಿ ಮಗು ಸ್ವಲ್ಪ ಲೇಟ್ ಆಗಿ ಬರುತ್ತೆ ಯಾರೋ ಕರ್ಕೊಂಡ್ ಬಂದ್ ಬಿಡ್ತಾರೆ ಬಿಡ್ರಿ ಯಾರೋ ನೋಡ್ಕೊತಾರೆ ಬಿಡ್ರಿ ನಮ್ ಮಗು ತಾನೆ ಅವ್ರಿಗೂ ಮಗು ಅಲ್ವಾ ನೋಡ್ಕೋತಾರೆ ಬಿಡ್ರಿ ಅನ್ನೋದಿಲ್ಲ ಅಲ್ವಾ ಯಾಕೆಂದ್ರೆ ನಮ್ಮ ಸಮಾಜದ ಮೇಲೆ ನಂಬಿಕೆ ಇಲ್ಲ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಿ ಯಾರೋ ಹೆಣ್ಮಗು ಬಹಳ ಚೆನ್ನಾಗಿ ಡ್ರೆಸ್ ಮಾಡ್ಕೋತಾಳೆ ಮನೆಯಲ್ಲಿ ದೊಡ್ಡವ್ರು ಹೇಳೋದು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದೀಯಾ ಬೀದಿನಲ್ಲಿ ಒಬ್ಳೇ ಹೋಗ್ಬೇಡ ಪುಂಡ್ರು ಇರ್ತಾರೆ ಒಂದು ಎರಡನೇದು ಜನರ ಕಣ್ಣು ಒಳ್ಳೇದಲ್ಲ ಒಂದು ಪುಂಡ್ರು ಇರ್ತಾರೆ ಇನ್ನೊಂದು ಜನಗಳ ಕಣ್ಣು ಒಳ್ಳೇದಲ್ಲ ಅದೇ ಅವ್ರು ನಮ್ಮ ಸಮಾಜದ ಜನ ಅಲ್ವಾ ನಮ್ಮದೇ ಸಮಾಜದ ಜನಗಳ ಕಣ್ಣು ಒಳ್ಳೇದಲ್ಲ ಯಾಕಂದ್ರೆ ನಾವು ಬದುಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ ನಾವು ಯೋಚನೆ ಮಾಡ್ತಿದ್ದೀವಿ ನಮ್ಮ ಸಾಧನೆ ಬೇರೆಯವ್ರಿಗೆ ಇಷ್ಟ ಆಗಲ್ಲ ನಮ್ಮ ಕಾಲೆಳಿ ಹಾಕಿದ್ದಾರೆ ಅವರು ಅಂತ ಯೋಚನೆ ಮಾಡ್ತೀವಿ ಹಾಗಾದ್ರೆ ನಮ್ಮ ಸಮಾಜದ ಮೇಲೆ ನಂಬಿಕೆ ಇಲ್ಲ ಅಂತ ಆಯ್ತು ಅಂದ್ರೆ ನಮ್ಮ ಸಮಾಜದಲ್ಲೇ ಬದುಕ ನಮ್ಮ ಸುತ್ತಮುತ್ತಲಿನವ್ರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ ಅಂದ್ರೆ ನಮ್ಮಲ್ಲಿ ಸಾಮಾಜಿಕ ಆರೋಗ್ಯ ಇಲ್ಲ ನಮ್ಮಲ್ಲಿ ಕೆಲವ್ರಿಗೆ ಬುದ್ಧಿ ಇರ್ತದೆ ಯಾರೋ ಎದರ ರಸ್ತೆಯಲ್ಲಿ ಬಂದ ಅಂತ ಇಟ್ಕೊಳ್ಳಿ ಚೆನ್ನಾಗಿದ್ದಾನೆ ದೃಢವಾಗಿ ಆರೋಗ್ಯವಾಗಿದ್ದಾನೆ ಇವನಿಗೆ ಸುಮ್ನೆ ನಮ್ಮ ತಲೆಗೊಂದು ಉಳ ಬಿಡಬೇಕು ಅನಿಸ್ತದೆ ಯಾಕೋ ಇಳಿದೋಗ್ಬಿಟ್ಟಿದ್ದೀರಾ ಅಂತ ಈಗ ಅವನಿಗೆ ರಾತ್ರಿ ಎಲ್ಲ ತಲೆಗೂಡ ಬಿಟ್ಟಂಗೆ ಹಿಡಿದು ಹೋಗ್ಬಿಟ್ಟಿದ್ದೀನಿ ಅಂದಲ್ಲ ಏನಾದ್ರು ಆಗಿದೆಯಾ ನನಗೆ ಇಲ್ಲ ಹೋದ್ವಾರ ನೀವು ಚೆನ್ನಾಗಿ ಕಾಣಿಸ್ತಿದ್ರಿ ಈಗ ಯಾಕೋ ಒಂದ್ ತರ ಕಾಣಿಸ್ತಿದ್ರಿ ಸಲ ಯಾವುದಕ್ಕೂ ಡಾಕ್ಟರ್ ತೋರಿಸ್ಕೊಳ್ಳಿ ಅವ್ನ ಏನು ಇರಲ್ಲ ಇವ್ನಿಗೇನು ಅಂದ್ರೆ ಅವ್ನು ಸಂತೋಷವಾಗಿಲ್ಲ ಓಡಾಡ್ಬೇಕು ಅಂತ ಯಾರೋ ಒಬ್ರು ಹೊಸ ಕಾರ್ ತಗೋತಾರೆ ಕಾರ್ ತಗೊಂಡು ಪೂಜೆ ಗೀಜೆ ಮಾಡ್ತಾ ಇರ್ತಾರೆ ನೀವು ದಾರಿಯಲ್ಲಿ ಹೋಗ್ತಾ ಇದೀರಿ ಅದು ಅವ್ರ ಅವ್ರು ದುಡ್ಡು ಕೊಟ್ಟಿದ್ದಾರೆ ನೀವು ಯಾವ ಕಾರು ಹೊಂಡಾ ಸಿಟಿ ಗುಡ್ ಗುಡ್ ಒಳ್ಳೆ ಕಾರು ಲಕ್ಷ ಚೆನ್ನಾಗಿದೆ ಚೆನ್ನಾಗಿದೆ ಆದ್ರೆ ನೀವು ಈ ಕಲರ್ ತಗೋಬಾರದಾಗಿತ್ತು ಇದು ಸ್ವಲ್ಪ ಡಲ್ ಆಯ್ತದೆ ಇವನಿಗೆ ಏನು ಗೊತ್ತಿಲ್ಲ ಇದು ಸ್ವಲ್ಪ ಡಲ್ ಆಯ್ತದಂತೆ ನೀವು ಬೇರೆ ಕಲರ್ ತಗೊಂಡಿದ್ರೆ ಚೆನ್ನಾಗಿತ್ತು ಅನ್ಬಿಟ್ಟು ಹೋಯ್ತಾನೆ ಅವನಿಗೆ ಯೋಟೆ ಮಾಡ್ತಾನೆ ನಾನು ಈ ಕಲರ್ ತಗೊಂಡಿತ್ತಪ್ಪ ತಗೋಬಾರ್ದಾಗಿತ್ತ ಏನು ಗೊತ್ತಿಲ್ಲ ಇವ್ನಿಗೇನು ಅಂದ್ರೆ ಕಾರ್ ತಗೊಂಡು ಖುಷಿ ಆಗವನಲ್ಲ ಅವನ್ ತಾನೇ ಕೂಡ ಬಿಡ್ಬೇಕು ಅವನು ಜಗಳ ತಗಲಾಡ್ಬೇಕು ನಾನು ಆವಾಗ್ಲೇ ಬಡ್ಕಂಡೆ ಈ ಕಲರ್ ಬೇಡ ಅಂತ ನೀವು ತಗೊಂಡ್ರಿ ಇವನು ಏನ್ ನಿಮ್ಮ ಅಪ್ಪ ಕಾರ್ ಮಾಡಿದ್ದ ಸುಂದರ ಇವನು ಕಟ್ಟೆ ಮಾಡೋದು ಅವ್ರು ಚೆನ್ನಾಗಿದ್ರೆ ನಾವು ಸಂತೋಷ ಪಡ್ತಿಲ್ಲ ಅಂದ್ರೆ ನಮ್ಮಲ್ಲಿ ಸಾಮಾಜಿಕ ಆರೋಗ್ಯ ಚೆನ್ನಾಗಿಲ್ಲ ಅಂತ ಅಸ್ವ ಇನ್ನೂ ಒಂದಿದೆ ಹೆಣ್ಮಕ್ಳು ಸೀರೆ ಅಂಗಡಿಗೆ ಹೋಗ್ತಾರೆ ಒಡವೆ ಅಂಗಡಿಗೆ ಹೋಗ್ತಾರೆ ಬೇಕಾದ ಸೀರೆ ತಗೋತಾರೆ ಅವನು ಅಂಗ್ಡಿಲಿರೋ ಲಾಶ ಎಲ್ಲ ಕೆಡ್ತಾನೆ ಕೆಳಗಾಗ್ತಾನೆ ಇವರು ಒಂದೇ ಪ್ರಶ್ನೆ ಕೇಳಿದ್ರು ಈ ಕಲರ್ ಅಲ್ಲಿ ಬೇರೆ ಡಿಸೈನ್ ಇಲ್ವಾ ಈ ಡಿಸೈನ್ ಅಲ್ಲಿ ಬೇರೆ ಕಲರ್ ಇಲ್ವಾ ಅಂಗ್ಡೀಲಿರೋ ಸೀರೆ ಎಲ್ಲಾ ತೆಗಿಸಾಕ್ತಾನ ಯಾವ್ದು ಇಷ್ಟ ಆಗ್ಲಿಲ್ಲ ಅಂತ ಅವಾಗ ಅವನ್ ಅಂಗ್ಡಿಯನ್ನು ಕೇಳ್ತಾನೆ ಅಮ್ಮ ಸಾಯಿ ನಿಮಗೆ ಯಾವ ತರ ಸೀರೆ ಬೇಕಾಗಿತ್ತು ಹೇಳಿ ಒಂದು ಅವಾಗ ಅವಳಿಂದ ತಾಯಿ ಹೆಣ್ಮಕ್ಳಿಗೆಲ್ಲ ನಿಂಗೆಲ್ಲ ಅಂತಿದ್ದೀನಿ ಬೇಜಾರ್ ಮಾಡ್ಕೋಬೇಡಿ ಅವಳಿನ ಗೊತ್ತಾ ಯಾವ ತರದ್ದು ಅಂತ ನನಗೇನು ಐಡಿಯಾ ಇಲ್ಲ ಆದ್ರೆ ನಾನು ಉಟ್ಕೊಂಡು ಹೋದ್ರೆ ನೋಡಿದವರು ಹುರ್ಕೋಬೇಕು ಆ ತರ ಇರಬೇಕು ಅಂದ್ರೆ ನನ್ನ ಸಂತೋಷ ನನ್ನ ಸಂತೋಷದಲ್ಲಿ ಇಲ್ಲ ಇನ್ಯಾರನ ಉರ್ಸೋದ್ರಲ್ಲಿದೆ ನೀವು ಕಾರ್ ತಗೊಂಡ್ರೆ ನಿಮ್ ಕಂಫರ್ಟ್ಗೆಲ್ಲ ಕಾರು ಇನ್ಯಾರನ ಉರ್ಸೋದಕ್ಕೆ ನನ್ನ ಮಕ್ಕಳು ನಾನು ಆವಾಗ ಕಷ್ಟದಲ್ಲಿದ್ದಾಗ ಒಬ್ನೂ ಒಂದು ರೂಪಾಯಿ ಕೊಡ್ಲಿಲ್ಲ ಈಗ ಅವ್ರ ಓಡಾಡ್ತೀನಿ ನೋಡು ಕಾರಲ್ಲಿ ಅನ್ನೋ ಅಹಂಕಾರದಲ್ಲಿ ಓಡಾಡಿದ್ರೆ ನಿಮ್ ಕಾರಲ್ಲೂ ನೀವು ಸುಖಪಡೋದಿಲ್ಲ ನಾನು ಹೇಳ್ತಿರೋದು ಸಾಮಾಜಿಕ ಆರೋಗ್ಯ ಅಂದ್ರೆ ನಮ್ಮ ಸಮಾಜದ ಜನರನ್ನ ಪ್ರೀತಿಯಿಂದ ಆರೋಗ್ಯವಾಗಿ ಕಾಣಬಹುದು ನಾನ್ ನಾಲ್ಕು ಹೇಳಿದೆ ಶಾರೀರಿಕ ಆರೋಗ್ಯ ಮಾನಸಿಕ ಆರೋಗ್ಯ ಭಾವನಾತ್ಮಕ ಆರೋಗ್ಯ ಈಗ ಹೇಳಿದ್ದು ಸಾಮಾಜಿಕ ಆರೋಗ್ಯ ಇನ್ನೊಂದಿದೆ ಅದನ್ನು ಹೇಳ್ಬಿಡ್ತೀನಿ ಅದು ಆಧ್ಯಾತ್ಮಿಕ ಆರೋಗ್ಯ ಸ್ಪಿರಿಚುವಲ್ ಹೆಲ್ತ್ ಅಂತ ಆಧ್ಯಾತ್ಮಿಕ ಆರೋಗ್ಯ ಅಂದ್ರೆ ಇಷ್ಟೇ ನೀವು ಬಹಳ ತಪಸ್ ಮಾಡಿ ಧ್ಯಾನ ಮಾಡಿ ಸಮಾಧಿ ಸ್ಥಿತಿಗೆ ಹೋಗಿ ಸಿದ್ಧಿ ಪಡಿಬೇಕು ಅಂತ ಅಲ್ಲ ಅಲ್ಲ ನಾವು ಈ ಜಗತ್ತಲ್ಲಿ ಬದುಕ್ತಿದ್ದೀವಿ ಈ ಜಗತ್ತಿನಲ್ಲಿ ಎಲ್ಲವೂ ನಾವು ಬಯಸಿದ ಹಾಗೆ ನಡೆಯುವುದಿಲ್ಲ ಅನ್ನೋ ತಿಳುವಳಿಕೆ ಇರಬೇಕು ನಾವು ಅಂದ್ಕೊಂಡಾಗೆ ಪ್ರಪಂಚದಲ್ಲಿ ಎಲ್ಲವೂ ನಡೆಯುವುದಿಲ್ಲ ನಮ್ಗೆ ಇಷ್ಟವಿಲ್ಲದ್ದು ಬೇಕಾದಷ್ಟು ನಡೆಯುತ್ತೆ ನಮಗೆ ಇಷ್ಟವಿಲ್ಲದ ಜನ ಕೂಡ ಇರ್ತಾರೆ ನಮ್ಗೆ ಇಷ್ಟವಿಲ್ಲ ಅಧಿಕಾರ ಸಿಗುತ್ತೆ ನಮ್ಗೆ ಇಷ್ಟವಿಲ್ಲದೆ ಶ್ರೀಮಂತರಾಗ್ತಾರೆ ಆದರೆ ನೀನು ಸಹಿಸ್ಕೋಬೇಕು ಅನ್ನೋದನ್ನ ಆಧ್ಯಾತ್ಮಿಕ ಆರೋಗ್ಯ ಅಂತಾರೆ ಈ ಜಗತ್ತಿನಲ್ಲಿ ನಮಗೆ ಬೇಡದ್ದು ಏನೇನಿದೆಯೋ ಅದೆಲ್ಲವನ್ನು ಅದೆಲ್ಲವನ್ನು ನೀವು ಸ್ವೀಕರಿಸುವುದನ್ನ ಆಧ್ಯಾತ್ಮಿಕ ಆರೋಗ್ಯ ಅಂತ ಕರೀತಾರೆ ಬಂಧುಗಳೇ ನಾ ಹೇಳಿದ್ನಲ್ಲ ಹೇಳುವುದೆಲ್ಲ ಮುಗಿದಿದೆ ಹೀಗೆ ಬಹಳ ಮಂದಿ ಹೇಳಿದ್ದಾರೆ ಆದರೆ ನಡೆಯುವುದಷ್ಟೇ ಉಳಿದಿದೆ ಪೂಜ್ಯ ಮಹಾಸ್ವಾಮಿಗಳವರು ಇಷ್ಟು ದೊಡ್ಡ ಬೃಹತ್ತಾದಂತ ಸಭೆ ಸೇರಿಸಿ ನಾಡಿನ ಎಲ್ಲ ಪ್ರಾಂಜರನ್ನು ಕರೆಸಿ ಇಲ್ಲಿ ಉಪನ್ಯಾಸ ಮಾಡಿಸ್ತಾರೆ ಯಾಕೆ ಅಂದ್ರೆ ಇಷ್ಟು ಜನ ಕರೆಸಿ ಸುಮ್ಮನೆ ಕೂರಿಸ್ಬೇಕು ಅಂತಲ್ಲ ಇಲ್ಲಿರುವ ಕೆಲವು ಸಾವಿರ ಜನಕ್ಕೆ ಕೆಲವು ನೂರು ಜನಕ್ಕೆ ಒಂದು ಅತ್ಯುತ್ತಮವಾದ ಸಂಗತಿ ಬೋಧವಾದ್ರೆ ಈ ಜಗತ್ತಲ್ಲಿ ಏನಾದರೂ ಬದಲಾವಣೆ ಆದೀತು ಅಂತ ನಾನು ಪುಣ್ಯಶಾಲಿ ನನ್ನ ಯೋಗ್ಯತೆ ಎಷ್ಟಿದೆಯೋ ಗೊತ್ತಿಲ್ಲ ಆದರೆ ಅದೃಷ್ಟ ಪುಣ್ಯ ಮಾತ್ರ ದೊಡ್ಡದು ಪೂಜ್ಯ ಮಹಾಸ್ವಾಮಿಗಳವರ ವಾತ್ಸಲ್ಯ ಹಸ್ತ ನನ್ನ ಇಲ್ಲಿವರೆಗೂ ಬಹಳ ಪ್ರೀತಿಯಿಂದ ಕಾಪಾಡಿದೆ ಹೊರದಿದೆ ಪೂಜ್ಯರ ಪಾತಾರವಿಂದಗಳಲ್ಲಿ ಮತ್ತೆ ಭಕ್ತಿಪೂರ್ವಕವಾಗಿ ಶರಣಾರ್ಥಿಗಳನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ ನಾನು ವಿರಮಿಸ್ತೇನೆ